ಅನ್ನದಾತರಿಗೆ ಹಾಗೇನೇ ಎಲ್ಲಾ ನನ್ನ ಸೆಲೆಬ್ರಿಟಿಗಳಿಗೂ ಇಲ್ಲಿಂದೇ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ ಟೈಮ್ ಹನ್ನೊಂದು ಗಂಟೆ ಆಗೋಯ್ತು ಪಾಪ ಆಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬಾನೇ ಕಷ್ಟ ಪಡ್ತಾ ಇದಾರೆ ಎರಡೇ ನಿಮಿಷದಲ್ಲಿ ಮಾತು ಮುಗಿಸ್ಬಿಡ್ತೀನಿ ನಾನು ಮೊದಲನೇದಾಗಿ ಇವತ್ತು ಈ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಂತ ನಾನು ಹೆತ್ತುತ್ತಾ ಇಲ್ಲ ಆದ್ರೆ ತಾಯಿಗಿಂತ ಹೆಚ್ಚು ಸುಮ್ಮನಿಗೆ ನಾನು ಯಾವತ್ತಿದ್ರು ಚಿರಋಣಿ ಯಾಕಂದ್ರೆ ಇಲ್ಲಿ ಬಂದು ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ರು ಕಾಟರ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು ನಿಮ್ಮ ಪ್ರೀತಿ ನಿಮ್ ಪ್ರೋತ್ಸಾಹ ಆಶೀರ್ವಾದ ಬೆಂಬಲ ಸದಾ ಹೀಗೆ ಇರ್ಲಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಇನ್ನೂ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಹಾಗೇನೆ ನಮ್ಮ ಗಾಡಿಗಾರ್ ರವಿಯವರು ಇರ್ಬೋದು ಎಂ ಎಲ್ ಎ ಸಾಹೇಬರು ಅವ್ರಿಗೂ ಕೃತಜ್ಞತೆಗಳು ಹಾಗೆ ನಮ್ಮ ಹಿಂಡ್ವಾಳಿ ಸಚ್ಚಿದಾನಂದ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಆಮೇಲೆ ನಮ್ಮ ಉದಯಗೌಡರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ನಾನೀಗ ಜಾಸ್ತಿ ಮಾತಾಡಲ್ಲ ಯಾಕಂದ್ರೆ ಎಲ್ಲರೂ ಮಾತಾಡಿದಾರೆ ಪಾಪ ನಿಮ್ಗಳಿಗೂ ಬೋರ್ ಆಗೋಗಿರುತ್ತೆ ಇಲ್ಲಿ ಹೆಚ್ಚು ನಾನು ಮಾತಾಡೋದು ತಪ್ಪಾಗ್ಬಿಡುತ್ತ ಈ ಸಿನಿಮಾದ ಪ್ರತಿ ಒಬ್ರು ಒಬ್ಬ ಟೆಕ್ನಿಷಿಯನ್ ಇಂದ ಹಿಡಿದು ಒಬ್ಬ ಕಲಾವಿದ ತನಕ ಎಲ್ಲರ ಶ್ರಮ ಇದರಲ್ಲಿದೆ ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ ನಾನು ಈಗಲೇ ಹೇಳ್ಬಿಡ್ತೀನಿ ಇರೋ ಚಿರ ಇರೋ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ ನಾನು ಅವತ್ತು ಹೇಳೋದು ಇವತ್ತು ಹೇಳೋದು ಈ ಹಸಿ ಶಾಲ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು ಇವತ್ತು ರೈತರ ದಿನಾಚರಣೆ ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ದಯಮಾಡಿ ರೈತರನ್ನ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ್ಮೇಲೆ ಕೊಟ್ಬಿಡ್ರಿ ಸಾಕು ಹೌದ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದ್ದೀರಾ ಇವತ್ತೆಲ್ಲ ಕೋಟಿ ಗಟ್ಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳ್ಳಕ್ ಹೋಗ್ಬೇಡ್ರಿ ಇವತ್ತು ಜಾಗಗಳು ಮಾರ್ಕೊಂಡ್ಬಿಟ್ರೆ ನಾಳೆ ಜಾಗ ಸಿಗಲ್ಲಣ ಅಕ್ಕಿ ಬೆಳೆಯಕ್ಕಲ್ಲ ಗೆಡ್ಡೆ ಗೆಣಸು ಬೆಳ್ಕೊಳಕ್ಕೂ ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ ರೈತನ ತುಂಬಾ ಗೌರವ ಕೊಡಿ ಯಾಕಂದ್ರೆ ಈಗ ನಾವು ಕಾರ ಓಡೋದಲ್ಲ ನಿಜವಾಗ್ಲೂ ರೈತರು ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದು ಚಾಪರ್ ಇರ್ತದೆ ಅವನ್ ಆಕ್ಚುಲಿ ಮೇಲೆ ಓಡೋದು ಬೇಡ ಬರೀ ಗಾಳಿ ಓಡಾಡ್ಬೋದು ಹೌದ ಇವತ್ತು ಈ ಸಿನಿಮಾಗ್ ಬಂದು ನೀವೆಲ್ಲ ಈಗ ಸಪೋರ್ಟ್ ಕೊಟ್ಟಿದ್ದೀರ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ ಆಗ್ತಾ ಇದೆ ಹೌದು ಒಪ್ಕೊಳ್ಳೋಣ ಏ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದ್ರೆ ಇವತ್ತು ಚಿರುರುಣಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಹೀರೋನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಗೆಲ್ಲ ಇಷ್ಟೊತ್ತು ಅವ್ರು ಎಂಟರ್ಟೈನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಅಷ್ಟಲ್ಲದೆ ಇಡೀ ಮಂಡ್ಯ ಒಂದೇ ಹೇಳ್ತೀನಿ ಅಣ್ಣ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದ್ರೆ ಇದು ರಾಜಕೀಯವಾಗಲ್ಲ ದಯಮಾಡಿ ಬೇಜಾರು ಮಾಡ್ಕೊಬೇಡಿ ಚಿತ್ರರಂಗದಲ್ಲೆಲ್ಲ ಏನು ಹೇಳಿದ್ರು ಕೂಡ ನಾವು ಕೋಪ ಮಾಡಿಕೊಳ್ಳಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ನೊಂದ್ಕೊಳ್ಳಲ್ಲ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಾಕು ಅಣ್ಣ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲೂನ್ ಆದ ಓಡಾಡ್ತಿರೋ ಲ್ಯಾಂಪರ್ ಲ್ಯಾಂಬರ್ಗೂ ಕುಡ್ಸೋರು ಇದಕ್ಕಿಂತ ಯಾರಿಗೆ ಗಣ ಬೇಕು ಏನ್ ಹೊರಗಡೆ ಹೋಗಿದ ತಕ್ಷಣ ಚಾಪರ ಕೊಡ್ತಾರೆ ಅಲ್ಲೂ ಕೊಡೋದು ಅದನ್ನೇ ಸಾಕು ನಾನು ತುಂಬಾ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗೆ ಎಂಟರ್ಟೈನ್ ಮಾಡಕ್ ಪಡ್ತೀನಿ ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದ್ರನ್ನ ಸ್ವಲ್ಪ ನಮ್ ಸಿನಿಮಾಗಳಲ್ಲಿ ಹಾಕೊಂಡು ಅವ್ರನ್ನ ಹಾಕೊಂಡು ನಮ್ಮ ನಮ್ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಇದಾರೆ ಈಗ ನೋಡಿ ಮಾಲಾಶ್ರೀ ಅವ್ರ ಮಗಳು ಮೊದಲನೇ ಸಲ ಮಾಡ್ತಾ ಇದಾರೆ ನೀವು ಮಾಲಾಶ್ರೀ ಅವ್ರನ್ನ ಎಷ್ಟು ಗೌರವ ಕೊಟ್ರಿ ಎತ್ರಿಗ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದ್ರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಇವತ್ತು ಹೇಳ್ತಿರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೀಗೆ ಇರಲಿ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ ಎಲ್ಲಾ ನನ್ನ ಮಂಡ್ಯ ಸೆಲೆಬ್ರಿಟಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ತುಂಬಾನೇ ಥ್ಯಾಂಕ್ಸ್ ದಯಮಾಡಿ ಏನಾರು ಲೇಟ್ ಮಾಡಿದರೆ ಕ್ಷಮಿಸಿ